ಹಲೋ ಸ್ನೇಹಿತರೆ, ಸೊ ಈ ವಿಡಿಯೋದಲ್ಲಿ ನಾವೇನಪ್ಪ ಅಂದ್ರೆ ಇವತ್ತು ನೀವು ಬರಿತಾ ಇರ್ತಕ್ಕಂಥ ಕಡ್ಡಾಯ ಕನ್ನಡ ಪರೀಕ್ಷೆಗೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲವೊಂದಿಷ್ಟು ಸೂಚನೆಗಳನ್ನ ತಿಳಿಸ್ತಾ ಹೋಗ್ತೀನಿ. ಏನಪ್ಪಾ ಅಂತಂದ್ರೆ ಎಚ್ ಕೆದವ್ರದ್ದು ನಾವು ಇವತ್ತು ದಿನ ಅಂದ್ರೆ ನವೆಂಬರ್ ಹದಿನಾರರಂದು ಕಡ್ಡಾಯ ಕನ್ನಡ ಪರೀಕ್ಷೆ ನಡೀತಾ ಇದೆ. ಸೊ ಇದರಲ್ಲಿ ಮೇನ್ ನೀವು ಕಾನ್ಸಂಟ್ರೇಟ್ ಮಾಡ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ನೀವು ತೆಗೆದುಕೊಂಡು ಹೋಗ್ತಕ್ಕಂಥ ಪೆನ್ ಮತ್ತೆ ನಿಮ್ಮ ಡ್ರೆಸ್ ಕೋಡ್ ಹೆಂಗಿರ್ಬೇಕು ಅಂತ. ಸೊ ಮತ್ತೆ ಎಷ್ಟು ಜನ ಬರೀತಾ ಇದ್ದಾರೆ ಅದೆಲ್ಲ ನಾನು ಹೇಳ್ತೀನಿ. ಬಟ್ ಏನಪ್ಪಾ ಅಂದ್ರೆ ನಿಮಗೆ ನಿಮ್ಮದ ಒಂದು ಕಾನ್ಸಂಟ್ರೇಷನ್ ಇರ್ಬೇಕು. ಮತ್ತೆ ಇನ್ನೊಂದು ಜನ ಬಹಳಷ್ಟು ಜನ ಕೇಳಿದಿರಿ, ಸರ್ ನಾವು ಸಿ ಟಿ I ಎಕ್ಸಾಮ್ನ ಬರೆಯುವಾಗ ಕೆ ಪಿ ಎಸ್ ಸಿದವರು ಈಗ ಒಂದು ಕಡ್ಡಾಯ ಕನ್ನಡ ಪರೀಕ್ಷೆನ ಎಂ ಸಿ ಕ್ಯೂದಲ್ಲಿ ಇಟ್ಟಿದ್ರು, ಅದ್ರ ಹಿಂದೆ ಯಾವುದೇ ಒಂದು ಎಕ್ಸಾಮ್ದಲ್ಲಿ ಆ ಇದು ರಿಟರ್ನ್ ಅಲ್ಲಿ ಇತ್ತು ಅಂತ ಕೇಳ್ತಾರೆ. ಸೊ ಅದ್ರ ಅದ್ರ ಬಗ್ಗೆ ಕೂಡ ಸ್ವಲ್ಪ ಗೊಂದಲವನ್ನ ತಿಳಿಸ್ಕೊಡ್ತೀನಿ ನೋಡಿ ನಿಮ್ಗೆ. ಏನಪ್ಪಾ ಅಂತಂದ್ರೆ ಇದರಲ್ಲಿ ಟೋಟಲ್ ಪಿ ಡಿ ಒಗೆ ಸಂಬಂಧಪಟ್ಟ ಎಚ್ ಕೆದವರಿಗೆ ತೊಂಬತ್ತೇಳು ಪೋಸ್ಟ್ ಇದಾವೆ, ನೈಂಟಿ ಸೆವೆನ್ ಪೋಸ್ಟ್. ಸೊ ಈ ನೈಂಟಿ ಸೆವೆನ್ ಪೋಸ್ಟ್ ನಲ್ಲಿ ಈ ಒಂದು ಕಡ್ಡಾಯ ಕನ್ನಡ ಎಕ್ಸಾಮ್ನ ಎಷ್ಟು ಜನ ಬರೀತಾ ಇದ್ದಾರೆ ಅಂದ್ರೆ ಎಪ್ಪತ್ನಾಲ್ಕು ಸಾವಿರದ ಒಂದು ನೂರ ಐವತ್ತು ಜನ ಈ ಒಂದು ಕಡ್ಡಾಯ ಕನ್ನಡ ಪರೀಕ್ಷೆನ ಬರೀತಾ ಇದ್ದಾರೆ. ಸೊ ಅದೇ ರೀತಿಯಾಗಿ ಸಿ ಟಿ ಐ ಅಥವಾ ಹಿಂದೆ ಕೆ ಪಿ ಎಸ್ ಸಿ ನಡೆಸಿದಂತ ಕಡ್ಡಾಯ ಕನ್ನಡ ಪರೀಕ್ಷೆನ ಪಾಸ್ ಆಗಿ ಇವಾಗ ಪ್ರಸ್ತುತ ಬರೀತಾ ಇರ್ತಕ್ಕಂಥದ್ದು ಅಂದ್ರೆ ನಾಳೆ ನಾಳೆನೇ ಎಕ್ಸಾಮ್ನ ಬರೀತಾ ಇರ್ತಕ್ಕಂಥ ಟೋಟಲ್ ಜನ ತೊಂಬತ್ತೊಂಬತ್ತು ಸಾವಿರದ ಒಂದು ನೂರ ಏಳು ಜನ ಎಕ್ಸಾಮ್ನ ಬರೀತಾ ಇದ್ದಾರೆ. ಎಷ್ಟು ಪೋಸ್ಟಿಗೆ? ತೊಂಬತ್ತೇಳು ಪೋಸ್ಟ್ಗೆ ಇಷ್ಟೊಂದು ಜನ ಎಕ್ಸಾಮ್ನ ಬರೀತಾ ಇದ್ದಾರೆ. ಸೊ ಅದೊಂದು ಸ್ವಲ್ಪ ಲಕ್ಷ್ಯ ಇರಲಿ. ಮತ್ತೇನಪ್ಪಾ ಅಂದ್ರೆ ನಿಮ್ಮ ಡ್ರೆಸ್ ಕೋಡ್ ಹೆಂಗಿರ್ಬೇಕು ಇವತ್ತಿನ ಎಕ್ಸಾಮ್ದಲ್ಲಿ ಅಂತಂದ್ರೆ ಹಾಫ್ ಶರ್ಟ್ ಅಥವಾ ಹಾಫ್ ಟಿ ಶರ್ಟ್ ಇರಬೇಕು, ಕಾಲರ್ಲೆಸ್, ಆದಷ್ಟು ಕಾಲರ್ಲೆಸ್ ಅನ್ನ ಇರಲಿ. ಮತ್ತೇನಪ್ಪಾ ಅಂದ್ರೆ ಜೀನ್ಸ್ ಪ್ಯಾಂಟ್ ಇರಬಾರ್ದು. ಕಂಪಲ್ಸರಿ ಡ್ರೆಸ್ ಕೋಡ್ ಅನ್ನ ಮೇಂಟೈನ್ ಮಾಡಿ. ಯಾಕಪ್ಪ ಅಂತಂದ್ರೆ ಹೋದ್ ಸಲ ಎಕ್ಸಾಮ್ದಲ್ಲಿ ಹೊರಗೆ ಕಳಿಸಿ ತುಂಬಾ ಲೇಟ್ ಆಗಿ ನಿಮಗೆ ಗೊಂದಲಗಳಾಗಿ ಮತ್ತೆ ಪ್ರಾಬ್ಲಮ್ ಆಗೋದು ಬೇಡ. ಸೊ ಅದಕ್ಕೋಸ್ಕರನೇ ಡ್ರೆಸ್ ಕೋಡ್ ಮೇಂಟೈನ್ ಮಾಡ್ಕೊಂಡು ಹೋಗಿ. ಮತ್ತೆ ಏನಪ್ಪಾ ಅಂದ್ರೆ ಯಾವ್ದು ಕಾಟನ್ ಪ್ಯಾಂಟ್ ಅನ್ನ ಹಾಕೊಂಡು ಹೋಗಿ ಗಂಡು ಮಕ್ಕಳು, ಮತ್ತೆ ಟಿ ಶರ್ಟ್ ಸಿಂಪಲ್ ಆಗಿರ್ಲಿ. ಅದೇ ರೀತಿಯಾಗಿ ನೆಕ್ಸ್ಟ್ ಹೆಣ್ಣು ಮಕ್ಕಳು ಹೆಣ್ಣು ಮಕ್ಕಳು ತುಂಬಾ ನಿಗಾ ವಹಿಸ್ತಕ್ಕಂಥದ್ದು ಇಲ್ಲಿ ಏನಂತಂದ್ರೆ ನೀವು ನಾರ್ಮಲ್ ಡ್ರೆಸ್ ಅನ್ನ ಹಾಕೊಂಡು ಹೋಗಿರ್ತೀರಿ, ಬಟ್ ನೀವು ಏನ್ ಮಿಸ್ಟೇಕ್ ಮಾಡಿರ್ತೀರಿ, ಕಿವಿ ಒಳಗಡೆ ಒಂದ್ ಯಾವ್ದೋ ಜುಮ್ಕಿ ಅಥವಾ ಏನೋ ಒಂದು ಓಲೆನೋ ತೆಗಿಯಕ್ ಆಗ್ತಾ ಇಲ್ಲ ಅಂತ ಹಂಗೆ ಹೋಗ್ಬಿಟ್ಟಿರ್ತೀರಿ. ಸೊ ಬಟ್ ಆ ಮಿಸ್ಟೇಕ್ ನ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಅಲ್ಲಿ ನಾವು ಹೋದ್ ಸಲ ಹೋದಾಗ ಕಟ್ ಮಾಡಿ ತೆಗ್ದಿರೋದನ್ನ ನೋಡಿದೀನಿ. ಏನಂದ್ರೆ ಕಟ್ ಮಾಡಕ್ ಹೋಗಿ ಒಂದು ಹುಡುಗಿದು ಆ ಕಿವಿಗೆ ಕಟ್ಟಾಗಿ ಅಂದ್ರೆ ಬ್ಲಡ್ ಬರ್ತಾ ಇತ್ತು. ಸೊ ಆ ರೀತಿಯಾಗಿ ಗೊಂದಲಗಳಾಗ್ತವೆ. ಸೊ ಅದಕ್ಕೋಸ್ಕರ ಕಂಪಲ್ಸರಿಯಾಗಿ ನಿಮ್ಮ ಕಿವಿ ಓಲೆಗಳು ಮತ್ತೆ ಮೂಗುತಿ ಏನೇ ಇದ್ರು ಬಂಗಾರದ ಸಾಮಾನನ್ನ ಮನೆಯಲ್ಲಿ ತೆಗೆದಿಟ್ಟು ಹೋಗಿ ಎಕ್ಸಾಮ್ಗೆ. ಆದಷ್ಟು ಡ್ರೆಸ್ ಕೂಡ ಸಿಂಪಲ್ ಆಗಿರ್ಲಿ. ಮತ್ತೆ ಶೂ ಯಾರು ಹಾಕೊಂಡು ಹೋಗ್ಲಿಕ್ಕೆ ಹೋಗ್ಬೇಡ್ರಿ, ಶೂನು ತುಂಬಾ ಕಂಪಲ್ಸರಿ ಆಗಿರುತ್ತೆ. ಸೊ ಈ ರೀತಿಯಾಗಿ ಎಕ್ಸಾಮ್ ಡ್ರೆಸ್ ಕೂಡ ಆಯ್ತು. ಪೆನ್ ಬಾಲ್ ಬ್ಲ್ಯಾಕ್ ಅಥವಾ ಬ್ಲೂ ಬಾಲ್ ಪಾಯಿಂಟ್ ಅನ್ನ ತೆಗೆದುಕೊಂಡು ಹೋಗಿ. ಇನ್ನು ಎಕ್ಸಾಮ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಎಕ್ಸಾಮ್ ಎಂ ಸಿ ಕ್ಯೂ ಇರುತ್ತೋ ಇದಿರುತ್ತೋ ಅಂತಂದ್ರೆ ಸರ್ಪ್ರೈಸ್ ಇದೆ. ಯಾಕಪ್ಪ ಅಂತಂದ್ರೆ ಆಲ್ರೆಡಿ ಕೆ ಪಿ ಸಿದವರು ಎರಡು ಟೈಪ್ ಪ್ಯಾಟರ್ನ್ ಅಲ್ಲಿ ಎಕ್ಸಾಮ್ ನ ಬರೆಸಿದ್ದಾರೆ. ಸೊ ಕಡ್ಡಾಯ ಕನ್ನಡ ಪರೀಕ್ಷೆನ. ಸೊ ನೀವು ಏನಪ್ಪಾ ಅಂದ್ರೆ ಎಂ ಸಿ ಕ್ಯೂ ಬರ್ಲಿ ರಿಟರ್ನ್ ಬರ್ಲಿ ಯಾವುದಕ್ಕೂ ಸರ್ಪ್ರೈಸ್ ಆಗ್ಲಿಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಎಕ್ಸಾಮ್ ಕ್ವಶನ್ ಪೇಪರ್ ನಿಮ್ಮನ್ನ ಪಾಸ್ ಮಾಡ್ಬೇಕಂತಾನೆ ಇರುತ್ತೆ. ಅದಕ್ಕೋಸ್ಕರನೇ ಸಿಂಪಲ್ ಆಗಿ ಕೇಳ್ತಾರೆ, ನೀವು ಪಾಸ್ ಆಗೇ ಆಗ್ತೀರಿ. ಸೊ ಅದಕ್ಕೋಸ್ಕರ ಏನೋ ತಲೆ ಕೆಡಿಸ್ಕೋಬೇಡಿ, ಯಾವ್ದು ಬಂದ್ರು ರೆಡಿಯಾಗಿ ನೀವು ಅಟೆಂಡ್ ಮಾಡ್ತಾ ಹೋಗಿ. ಸೊ ಅದ್ರ ಬಗ್ಗೆ ಜಾಸ್ತಿ ಇದು ತಲೆ ಕೆಡಿಸ್ಕೊಳ್ದೆ ಅಟೆಂಡ್ ಮಾಡಿ. ಮತ್ತೇನಪ್ಪಾ ಅಂತಂದ್ರೆ ಬಹಳಷ್ಟು ಚೆನ್ನಾಗಿ ಕೇಳಿದ್ರಿ ಸರ್ ಎಚ್ ಕೆದವ್ರಿಗೆ ಮತ್ತೆ ಪಿ ಡಿ ಒ ಇದು ನಾನ್ ಎಚ್ ಕೆದವ್ರಿಗೆ ಸಪ್ರೇಟ್ ಕಟ್ ಆಫ್ ನಿಲ್ಲುತ್ತೆ ಅಂತ. ಹೌದು, ಸಪ್ರೇಟ್ ಕಟ್ ಆಫ್ ನಿಲ್ಲುತ್ತೆ. ಸೊ ಮತ್ತೆ ಅವರು ಕೆಲವೊಂದಿಷ್ಟು ಜನ ಏನ್ ಮಾಡಿದ್ದಾರೆ, ಎಚ್ ಕೆ ರೀಜನ್ಗೂ ಕೂಡ ಕೆಲವೊಂದಿಷ್ಟು ಜನ ಹಾಕಿದ್ದಾರೆ non H K students. So ನೀವು ಯಾವ ರೀಜನ್ಗೆ ಹಾಕಿದ್ರು ಸೊ ಅದ್ರ ಮೇಲೆ ಕಟ್ ಆಫ್ ನಿಲ್ಲುತ್ತೆ, ನಿಮಗೆ ರಿಸರ್ವೇಶನ್ ಯಾವ ರೀತಿಗೆ ಅಪ್ಲೈ ಆಗುತ್ತೆ ಅನ್ನೋದ್ರ ಬಗ್ಗೆ ನಿಮ್ಗೆ ಐಡಿಯಾ ಇದೆ ಅನ್ಕೊಂತೀನಿ. ಮತ್ತೆ ಡಿಸೆಂಬರ್ ಏಳು ಮತ್ತೆ ಎಂಟರಲ್ಲಿ ನಾನ್ ಎಚ್ ಕೆದವರು ನಾನ್ ಎಚ್ ಕೆದವರು ಒಂದು ನೂರ ಐವತ್ತು ಪೋಸ್ಟ್ಗೆ ಎಕ್ಸಾಮ್ನ ಕೂಡ ನೀವು ಬರಿತಾ ಇದ್ದೀರಿ. ಸೊ ಅದ್ರ ಬಗ್ಗೆ ಕೂಡ ಸ್ವಲ್ಪ ಲಕ್ಷ್ಯ ಇರಲಿ, ನೀವು ಜಾಸ್ತಿ ತಲೆ ಕೆಡಿಸ್ಕೋಬೇಡ್ರಿ, ಕರೆಕ್ಟಾಗಿ ಓದ್ತಾ ಇರಿ. ಮತ್ತೇನಪ್ಪಾ ಅಂತಂದ್ರೆ ಇವತ್ತು ಮರಿಲಿಕ್ಕೆ ಹೋಗ್ಬೇಡ್ರಿ, ಏನಂದ್ರೆ ಡ್ರೆಸ್ ಕೋಡ್ ಬಹಳ ಅಂದ್ರೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಅದ್ರ ಬಗ್ಗೆ ತುಂಬಾನೇ ನಿಗಾ ವಹಿಸ್ತಾ ಇದ್ದಾರೆ. ಸೊ ನಿಮ್ಮ ಎಕ್ಸಾಮ್ ಸೆಂಟರ್ಗೆ ಹೋಗಿ ಹಲವಾರು ಚೆಕಪ್ಗಳಿರುತ್ತೆ, ನಿಮ್ಮ ಸಾಮಾನು ಬಿಲಾಂಗಿಂಗ್ಸ್ಗಳನ್ನ ಇಡೋಕೆ ಕೂಡ ಜಾಗ ಇರುತ್ತೆ, ಅದ್ರ ಬಗ್ಗೆ ಏನು ಕಿರಿಕಿರಿ ಇಲ್ಲ. ಸೊ ಫಸ್ಟ್ ಟೈಮ್ ಯಾರು ಬರಿತಾ ಇದ್ರು ಸೊ ಇದು ಆ, ಒಂದ್ ಸ್ವಲ್ಪ ಅಂದ್ರೆ ನಿಗಾ ವಹಿಸ್ಕೊಂಡು ಹೋಗಿ. ಸೊ ಆಲ್ರೆಡಿ ಬರ್ದಿರೋರ್ಗೆ ಎಕ್ಸ್ಪೀರಿಯನ್ಸ್ ಇರುತ್ತೆ, ಸೊ ನಿಮ್ಗೆ ಯಾವುದೇ ರೀತಿಯಾದ ತೊಂದರೆಗಳು ಆಗೋದಿಲ್ಲ. Thank you so much.